iran ಮತ್ತು israel ಮಧ್ಯೆ ಯುದ್ಧದ ಕಾರ್ಮೋಡ ದಿನೇ ದಿನೇ ಹೆಚ್ಚಳ ಆಗ್ತಾನೆ ಇದೆ. ಒಂದ್ ಕಡೆ ಇರಾನ್ನಿಂದಲೇ ಡ್ರೋನ್ ಮೂಲಕ ಅಟ್ಯಾಕ್ ಆಯ್ತು ಅಂತ israel ಅದಕ್ಕೆ ಪ್ರತ್ಯುತ್ತರವಾಗಿ ಪ್ರತಿದಾಳಿಯನ್ನ ನಿರಂತರವಾಗಿ ನಡೆಸ್ತಾನೆ ಇದೆ. ಪ್ರಮುಖವಾಗಿ ಇರಾನ್ನ ನಾಗರಿಕರ ನೆಲೆಗಳನ್ನ ಗುರಿಯಾಗಿಸಿಕೊಂಡು ನಿರಂತರವಾಗಿ ಕ್ಷಿಪಣಿ ದಾಳಿ ಆಗ್ತಾ ಇದೆ. ಅಲ್ಲಿಗೆ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರಿತಾ iran ಮತ್ತು ಇಸ್ರೇಲ್ನ ಸದ್ಯದ ಪರಿಸ್ಥಿತಿ ಘೋರ ಹಂತಕ್ಕೆ ತಲುಪಿದೆ. iran israel ಸಂಘರ್ಷ. ಇರಾನ್ನ ಅಣ್ವಸ್ತ್ರ ಸಂಗ್ರಹಗಳ ಮೇಲೆ israel ಕ್ಷಿಪಣಿ ದಾಳಿ ಮಾಡಿದೆ. ಬ್ಯಾಲಿಸ್ಟಿಕ್ ಹೈಪರ್ಸಾನಿಕ್ ಮಿಸೈಲ್ ಅಟ್ಯಾಕ್ ಆಗಿದೆ. ಇರಾನ್ನ 200ಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಅಟ್ಯಾಕ್ ಆಗಿರೋದ್ರಿಂದ ಮತ್ತೊಂದು ಮಹಾಯುದ್ಧಕ್ಕೆ ಮುನ್ನುಡಿ ಬರಿತಾ ಇದೆಯಾ ಸದ್ಯದ ಪರಿಸ್ಥಿತಿ ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಪ್ರಮುಖವಾಗಿ ಇರಾನ್ನ ಸೇನಾ ಮುಖ್ಯಸ್ಥರನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ israel. 6ಕ್ಕೂ ಹೆಚ್ಚು ಜನ, ಇರಾನ್ನ 6ಕ್ಕೂ ಹೆಚ್ಚು ಸೇನಾ ಮುಖ್ಯಸ್ಥರ ಸಾವು ಕೂಡ ಆಗಿದೆ ಈ ದಾಳಿಯಲ್ಲಿ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಅಲ್ಲಿಗೆ ಮತ್ತೊಂದು ಮಹಾಯುದ್ಧಕ್ಕೆ ನಾಂದಿ ಹಾಡ್ತಾ ಇದೆಯಾ ಸದ್ಯದ ಪರಿಸ್ಥಿತಿ? ಯಾಕಂದ್ರೆ ಸತತವಾಗಿ iran ವರ್ಸಸ್ israel ಮಧ್ಯೆ ಯುದ್ಧದ ಕಾರ್ಮೋಡ ಇದ್ದೇ ಇದೆ. ದಾಳಿಗಳು ನಿರಂತರವಾಗಿ ಆಗ್ತಾ ಇದೆ. ಬಟ್ ಇದೇ ಜೂನ್ 13ರಿಂದ ನಿರಂತರವಾಗಿ ದಾಳಿಗಳು ಇಸ್ರೇಲ್ನಿಂದ ಆಗ್ತಾ ಇದೆ. ಅದಕ್ಕೆ israel ಹೇಳ್ತಾ ಇರೋದು ನಿರಂತರವಾಗಿ ಡ್ರೋನ್ ದಾಳಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ iran 200ಕ್ಕೂ ಹೆಚ್ಚು ಡ್ರೋನ್ ದಾಳಿಯನ್ನ israel ಮೇಲೆ ಮಾಡಿದೆ. ಅದಕ್ಕೆ ಪ್ರತೀಕಾರವಾಗಿ ನಾವು ಕೂಡ ದಾಳಿ ಮಾಡ್ತಾ ಇದ್ದೀವಿ ಅನ್ನುವಂತಹ ವಿಚಾರವನ್ನ israel ಸ್ಪಷ್ಟಪಡಿಸ್ತು. ಬಟ್ ಇಲ್ಲಿ ಅಮೆರಿಕಾದ ಪಾತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಚರ್ಚೆ ಆಗ್ತಾ ಇದೆ, ಈ ರೀತಿ ಯುದ್ಧದ ಕಾರ್ಮೋಡ ದಿನೇ ದಿನೇ ಹೆಚ್ಚಳ ಆಗುವುದಕ್ಕೆ. ಬಟ್ ಅಮೆರಿಕ ಪಾತ್ರ ಏನು, ಯಾಕೆ ಈ ರೀತಿಯ ನಿರ್ಧಾರಗಳನ್ನ ಕೈಗೊಳ್ತಾ ಇದೆ, ಇಂಥ ವಿಚಾರಗಳು ಚರ್ಚೆ ಆಗ್ತಾ ಇದ್ದಂತ ಹೊತ್ತಲ್ಲೇ ಈ ಕಡೆ ಇಸ್ರೇಲ್ನಿಂದ ಮತ್ತೊಂದು ಕಡೆ iran ಮೇಲೆ ನಿರಂತರವಾಗಿ ಅಟ್ಯಾಕ್ ಆಗ್ತಾ ಇರೋದ್ರಿಂದ israel ಬೆನ್ನಿಗೆ ನಿಂತ್ಕೊಂಡಿದ್ಯಾರು, ಇಂಥ ಪ್ರಶ್ನೆಗಳು ಸಹಜವಾಗಿ ಚರ್ಚೆ ಆಗ್ತಾ ಇದೆ. ಸದ್ಯ ಘೋರ ಹಂತವನ್ನ ತಲುಪಿದೆ iran ಮತ್ತು israel ನಡುವಿನ ಈ ಸಂಘರ್ಷ.